ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶಿವರಾಮ್ ನೆರಳು ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು ಸರಸ್ವತಿ ಅಪ್ಪನ ಭಜಂತ್ರಿ. ಇವತ್ತೊಂದು ವಿಷಯದ ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಹೇಗೆ ನೀವು ನನಗೆ ರೀಲ್ಸಿಗೆ ಸಪೋರ್ಟ್ ಮಾಡ್ತೀರೋ ಹಾಗೆ ಕೂಡ ನನ್ನ ಲಾಂಗ್ ವಿಡಿಯೋಗೂ ಸಪೋರ್ಟ್ ಮಾಡಿ ಪ್ಲೀಸ್. ಅಕ್ಕನ ಮಕ್ಕಳು ಮಲ್ಕೊಂಡವು, ತುಂಬಾ ಕಷ್ಟ ಆಗುತ್ತೆ ಅಕ್ಕನ ಮಕ್ಳಿಗಂತ ವಿಷಯ ವಿಡಿಯೋಸ್ ಮಾಡಬೇಕಂದ್ರೆ. ನನಗೂ ಒಂಥರ ರಗಡಾಗಿ ಹೋಗಿಬಿಡುತ್ತೆ, ಅಷ್ಟು ಕಷ್ಟ ಆಗುತ್ತಪ್ಪ ವಿಡಿಯೋಸ್ ಮಾಡಬೇಕಂದ್ರೆ. ಅಂದರೆ ಮಕ್ ಕಲಿಯುವ ಮಕ್ಕಳ ಮನಸ್ಸಲ್ಲಿ ಯಾವುದೇ ರೀತಿಯಾದಂಥ ಪರಿಣಾಮ ಬೀಳ ಬೀಳಬಾರ್ದು ವಿಡಿಯೋಸ್ ಮಾಡೋ ಅಂದರೆ. ಮಕ್ಕಳು ಕೂಡ ಕಲೀಲಿ, ಕಲಿತ ಮೇಲೆ ವಿಡಿಯೋಸ್ ಮಾಡಲಿ ಅಂತ ಅಂತಿದ್ದೀನಿ. ಕಲಿತ ಮೇಲೆ ಒಂದು ಸಣ್ಣ ಪುಟ್ಟ ಜಾಬ್ ಮಾಡ್ತಾ ವಿಡಿಯೋಸ್ ಮಾಡ್ತಿದ್ರೆ ಏನೂ ಅನಿಸಲ್ಲ ಅದು. ಈಗ ಇದೇ ಸಣ್ಣ ವಯಸ್ಸಲ್ಲೇ ಈ ರೀತಿಯ ಮಾಡಿದ್ರೆ ಅಂತ ನನಗೆ ಭಯ. ಹೀಗಾಗಿ ನಾನು ಮಕ್ಕಳ ಮುಂದೆ, ಅಕ್ಕನ ಮಕ್ಕಳ ಮುಂದೆ ವಿಡಿಯೋಸೇ ಮಾಡೋಕೆ ಇಷ್ಟಪಡಲ್ಲ. ಮಲ್ಕೊಂಡಿದ್ದಾವೆ, ಅದಕ್ಕೆ ವಿಡಿಯೋ ಒಂದು ವಿಡಿಯೋ ಮಾಡಬೇಕಂತ ಬಂದೆ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಹೇಗೆ ಹೇಗೆ ಲಾ ಶಾರ್ಟ್ ವಿಡಿಯೋ ಶಾರ್ಟ್ ವಿಡಿಯೋಸ್ಗೆ ಹೆಂಗೆ ಸಪೋರ್ಟ್ ಮಾಡ್ತೀರಾ ಹಾಗೆ ಕೂಡ ಲಾಂಗ್ ವಿಡಿಯೋಸ್ಗೂ ಸಪೋರ್ಟ್ ಮಾಡಿ ಪ್ಲೀಸ್. ಮನೇಲೆಲ್ಲ ಅಂತಿರ್ತಾರೆ, ಏನಪ್ಪ ಈಕಿ ಏನು ಬರೀ ಗುದ್ದಾಡ್ಕೊಂಡು ಕುಂದಿರ್ತಾಳೆ, ಬರೀ ವಿಡಿಯೋಸು ಗುದ್ದಾಡ್ಕೊಂಡು ಕುಂದಿರ್ತಾಳೆ ಆಕಿ, ಬರೇ ಆ ಮೊಬೈಲ್ನಾಗ ಕುಂದಿರ್ತಾಳೆ, ಹಂಗೆ ಹಿಂಗೆ ಅಂತಾರೆ. ಅದರಲ್ಲಿ ಏನು ದುಡ್ಡು ಬರುತ್ತೆ, ಹಾಗೆ ಏನು ಅರ್ನಿಂಗ್ ಆಗುತ್ತೆ ಅಂತ ಗೊತ್ತಿಲ್ಲ ಅವರಿಗೆ, ಯೂಟ್ಯೂಬಲ್ಲೂ ಕೂಡ ಅರ್ನಿಂಗ್ ಆಗುತ್ತೆ ಅಂತ. ನನಗೆ ಖುಷಿಯಾಗುವಂಥ ವಿಚಾರ ಏನು ಅಂತಂದರೆ, ನಾನು ಈ ಯೂಟ್ಯೂಬ್ ಜರ್ನಿಗೆ ಬಂದು ಏಳು ತಿಂಗಳಾಗಿ ಎಂಟನೇ ತಿಂಗಳು ಚಾಲ್ತಿ ಆಗಿ ಬಂತು. ನನ್ನ ವಿಡಿಯೋಸಿಗೂ ಕೂಡ ಏನಾಗ್ತಿದೆ, ಆ್ಯಡ್ಸ್ ಪ್ಲೇ ಆಗ್ತಿದೆ. ಇದೊಂದು ಖುಷಿ ವಿಚಾರ ನನಗೆ. ಒಂದೆರಡು ವಿಡಿಯೋಸಿಗೆ ಆ್ಯಡ್ಸ್ ಪ್ಲೇ ಪ್ಲೇ ಆಗಿದೆ. ನಾನು ನೋಡಿದೆ, ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಅಕ್ಕಾರ ನಮ್ಮ ಅಕ್ಕಾರ ಮೊಬೈಲ್ ಇದೆ, ಅವ್ರ ಮೊಬೈಲಲ್ಲಿ ಚೆಕ್ ಮಾಡಿದೆ, ಅಣ್ಣನ ಮೊಬೈಲಲ್ಲೂ ಚೆಕ್ ಮಾಡಿದೆ. ಏನಾಗ್ತಿದೆ ಅಂತಂದರೆ ಆ್ಯಡ್ಸು ಪ್ಲೇ ಪ್ಲೇ ಆಗ್ತಿದೆ. ಖುಷಿ ಆದಂಥ ವಿಚಾರಪ್ಪ, ಅಪ್ಪಾ ಇಷ್ಟು ದಿನಕ್ಕೆ ನನಗೆ ಆ್ಯಡ್ಸ್ ಪ್ಲೇ ಆಗ್ತಿದೆ ಅಂತ. ಸಪೋರ್ಟ್ ಮಾಡಿರಿ, ಸಾವಿರ ಜಲ್ದಿ ಸಾವಿರ ಮಂದಿ ಸಬ್ಸ್ಕ್ರೈಬರ್ ಆಗಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ದೇವರಲ್ಲಿ ಹತ್ತು ಇಂದ ನಾಲ್ಕು ಸಾವಿರ ಯಾವಾಗ ವಾಚಸ್ ಆಗುತ್ತೆ ಅಂತ ಆತ್ರದಿಂದ ಕಾಯ್ಕೋತಾ ಇದ್ದೀನಿ ನಾನು. ತುಂಬಾ ಅಂದರೆ ತುಂಬ ನನಗೆ ಯೂಟ್ಯೂಬಿಂದ ನನಗೆ ಯೂಟ್ಯೂಬ್ ಎಲ್ಲರಿಗೂ ಕೂಡ ಏನಾಗಿದೆ ಅಂತಂದರೆ, ಏನಂತಂದರೆ ಅರ್ನಿಂಗ್ಸ್ ಒಂದು ಉದ್ಯೋಗ ಆಗಿದೆ ಯೂಟ್ಯೂಬ್ ಎಲ್ಲರಿಗೂ ಕೂಡ. ಯಾರೆಲ್ಲ ಯೂಟ್ಯೂಬ್ ವೀಡಿಯೋಸ್ ಮಾಡ್ತಾರೆ ಅವರಿಗೆಲ್ಲರಿಗೂ ಕೂಡ ಒಂದು ಉದ್ಯೋಗ ಆಗಿದೆ. ಹಾಗೆ ನನಗೂ ಕೂಡ ಉದ್ಯೋಗ ಆಗಿದೆ ಯೂಟ್ಯೂಬ್. ತುಂಬಾ thanks. ನಾನು ಯೂಟ್ಯೂಬಿಗೆ thanks ಹೇಳೋಕೆ ಇಷ್ಟಪಡ್ತೇನೆ. ಯಾಕಂತಂದರೆ ಆ್ಯಡ್ಸ್ ಬರ್ತಾಯಿದೆ, ಆ್ಯಡ್ಸ್ ಪ್ಲೇ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ. ಆ್ಯಂಡ್ ಇನ್ನು ಮೇಲಿಂದ ದಿನ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಲಾಂಗ್ ವಿಡಿಯೋನು ಕೂಡ ನೋಡಿರಿ.
ಶಾರ್ಟ್ ಮಾಡಿ ಹಾಕಿದರೆ ಹದಿನಾಲ್ಕು ಸಾವಿರ ಜನ ನೋಡ್ತಾರೆ, ಹನ್ನೊಂದು ಸಾವಿರ ಜನ ನೋಡ್ತಾರೆ. ನಾನು ನೋಡಿದ್ದೀನಿ, ಇಷ್ಟೆಲ್ಲ ನೋಡ್ತಾರೆ. ಬಟ್ ನನ್ನ ಲಾಂಗ್ ವಿಡಿಯೋಸ್ ಯಾರೂ ಅಷ್ಟು ನೋಡಲ್ಲ. ಜಾಸ್ತಿ ಮುನ್ನೂರು ಇಷ್ಟು ಜನ ನೋಡಿದ್ರೆ ಮುಗಿದು ಹೋಯಿತು, ಜಾಸ್ತಿ ಯಾರೂ ನೋಡಲ್ಲ. ಅದಕ್ಕೆ ನೋಡಿಪ್ಪ, ನಂದು ಲಾಂಗ್ ವಿಡಿಯೋಸ್ ನೋಡಿ, ಲಾಂಗ್ ವಿಡಿಯೋಸ್ಗೂ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಇವತ್ತು. ಸಪೋರ್ಟ್ ಮಾಡಿರಿ. ಓಕೆ, ಬಾಯ್ ಎಲ್ಲರಿಗೂ ಕೂಡ, ಬಾಯ್ ಬಾಯ್. ಸಪೋರ್ಟ್ ಮಾಡಿರಿ, ಹೀಗೆ ನಗ್ತಾ ಇರಿ, ನಗಿಸ್ತಾ ಇರಿ, ಟೆನ್ಷನ್ ಮಾಡ್ಕೋಬೇಡ್ರಿ. ಟೆನ್ಷನಲ್ಲಿ ಸ್ವಲ್ಪ ಫ್ರೀ ಆಗಿರಿ, ಕೂಲಾಗಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಬಾಯ್.